ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ನ ಗಣಪತಿ ದೇವಾಲಯದಲ್ಲಿ ಶಾಸಕ H.C. ಬಾಲಕೃಷ್ಣರವರು ಪೂಜೆಯನ್ನು ಸಲ್ಲಿಸಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿನ ಬೀದಿ ಕಂಬಗಳಿಗೆ LED ಬಲ್ಬ್ಗಳನ್ನು ಅಳವಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷ ರಿಯಾಸ್, ಪುರಸಭಾ ಸದಸ್ಯರುಗಳು ಹಾಗೂ ಮುಖಂಡರುಗಳು ಹಾಜರಿದ್ದರು.
ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿನಲ್ಲಿ ಟೆಂಡರನ್ನು ಕರೆದು ಹೊರಗುತ್ತಿಗೆ ಆಧಾರದ ಮೇಲೆ LED ಲೈಟ್ಗಳನ್ನ ಪ್ರತಿ ನಗರಗಳಲ್ಲೂ ಹಾಕಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದರಂತೆ ಇವತ್ತು ಮಾಗಡಿ ಪಟ್ಟಣದಲ್ಲಿ ಈ ಒಂದು ಕಾಮಗಾರಿ ಪ್ರಾರಂಭ ಆಗಿದೆ. LED lights ಹಾಕ್ತಕ್ಕಂಥ ಉದ್ದೇಶ ಏನು ಅಂತಂದರೆ 50% ಕರೆಂಟ್ ಉಳಿತಾಯ ಆಗ್ತದೆ LEDನಲ್ಲಿ, ಮತ್ತು ಹೆಚ್ಚು ಪ್ರಖರವಾದಂಥ ಬೆಳಕು ಕೂಡ ಬರ್ತದೆ. ಮಾಗಡಿ ಪಟ್ಟಣಕ್ಕೆ ಸುಮಾರು 2000 ಲೈಟ್ಗಳನ್ನು ಅಳವಡಿಸ್ಬೇಕು ಅಂತೇಳಿ ಅವರು ಕಂಬ ಪ್ರತಿಯೊಂದು ವಾರ್ಡ್ನಲ್ಲಿ ಎಷ್ಟೆಷ್ಟು ಕಂಬ ಇದೆ ಲೈಟ್ ಹಾಕ್ಲಿಕ್ಕೆ ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಮುಖ್ಯ ಬೀದಿಗಳಲ್ಲಿ ಅಂದರೆ ಮೂರು ಥರ LED ಲೈಟ್ಸ್ಗಳಿರ್ತಕ್ಕಂಥದ್ದು. ಒಳಗಡೆ ಎಷ್ಟು ಬೆಳಕು ಬೇಕು ಅಷ್ಟು ಆ ರೀತಿ ಆ ಬಲ್ಬ್ಗಳನ್ನು ಹಾಕ್ತಕ್ಕಂಥದ್ದು. ಮೇಯ್ನ್ ರೋಡ್ಗಳಲ್ಲಿ ಯಾವ ರೀತಿ ಹಾಕಬೇಕು LED ಲೈಟ್ಸ್ಗಳನ್ನ ಆ ರೀತಿ ಹಾಕ್ತಕ್ಕಂಥದ್ದು. ಸರ್ಕಲ್ಗಳಲ್ಲಿ ಯಾವ ರೀತಿ ಹಾಕಬೇಕು ಅಂತೇಳಿ ಆ ರೀತಿ ಹಾಕ್ತಕ್ಕಂಥದ್ದು. ಆ ಒಂದು ಜಾಗಕ್ಕೆ ತಕ್ಕಂತೆ ಆ LED ಲೈಟ್ಸ್ಗಳನ್ನ ಹಾಕ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಬಹುಶಃ ಇದರ ಗುತ್ತಿಗೆ 7 ವರ್ಷಗಳ ಕಾಲ ಅವರೇ ಮೇಂಟೈನ್ ಮಾಡಬೇಕು. ಲೈಟ್ ಹೋಗಲಿ ಬರಲಿ ಅದನ್ನು ರಿಪೇರಿ ಮಾಡ್ತಕ್ಕಂಥದ್ದು, ಮೇಂಟೈನ್ ಮಾಡ್ತಕ್ಕಂಥದ್ದು ಇದು ಅವರೇ ಯಾರು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ ಅವರೇ ಮೇಂಟೈನ್ ಮಾಡ್ತಕ್ಕಂಥ ಕಾರ್ಯಕ್ರಮ. ಈಗ 2000 ಮಂಜೂರಾತಿ ಆಗಿದೆ ನಮಗೆ, ಇನ್ನು 2000ಕ್ಕೆ ನಾವು ಬೇಡಿಕೆಯನ್ನು ಕೊಟ್ಟಿದ್ದೇವೆ, ಅದನ್ನು ಕೂಡ ಮಾಡ್ತೀವಿ ಅಂತೇಳಿ ಸರ್ಕಾರ ಈಗಾಗಲೇ ನಮಗೆ ಮನವರಿಕೆಯನ್ನು ಮಾಡಿಕೊಟ್ಟಿದೆ.
ಎಷ್ಟು ಸರ್ ಪ್ರಾಜೆಕ್ಟ್ ಇದೆ ರೇಟ್?
ಅದರ ವೆಚ್ಚದ ಬಗ್ಗೆ ನನಗಿನ್ನೂ ಐಡಿಯಾ ಇಲ್ಲ. ಇಡೀ ರಾಜ್ಯಕ್ಕೆ ಕೊಟ್ಟಿರೋದು, ಇಡೀ ಜಿಲ್ಲೆ ಎಲ್ಲ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಇದರ ವೆಚ್ಚದ ವಿಚಾರ ನನಗಿನ್ನೂ ಗೊತ್ತಿಲ್ಲ. ಮುಂದಿನ ದಿವಸಗಳು ತಿಳ್ಕೊತೀವಿ, ತಿಳ್ಕೊಂಡು ನಿಮ್ಗೆ ಗಮನಕ್ಕೆ ತರ್ತೀವಿ. ಎಲ್ಲ ಇಲ್ಲ, ಬರೀ ನಗರ ಪುರಸಭೆ, ನಗರಸಭೆ ಮತ್ತು ಪಟ್ಟಣ ಪಂಚಾಯತಿಗೆ ಮಾತ್ರ ಆಗಿರ್ತಕ್ಕಂಥ.
ಗ್ರಾಮೀಣ ಪ್ರದೇಶದಲ್ಲಿ,
ಗ್ರಾಮೀಣ ಭಾಗದಲ್ಲಿ RDPR ಅವರು ತೀರ್ಮಾನ ಮಾಡಬೇಕು. ಇದು ಅರ್ಬನ್ ಡೆವಲಪ್ಮೆಂಟ್ ಅವರು ತೀರ್ಮಾನ ಮಾಡಿರ್ತಕ್ಕಂಥ ಭೈರತಿ ಸುರೇಶ್ ಅವರು, ರೆಹಮಾನ್ ಖಾನ್ ರವರು ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿರ್ತಕ್ಕಂಥ. ಕುಂಭಮೇಳಕ್ಕೆ ಮಹಾಕುಂಭಮೇಳ 144 ವರ್ಷಕ್ಕೊಂದ್ಸರಿ ನಡೀತದೆ ಅಂತೇಳಿ, 14 12 ವರ್ಷಕ್ಕೊಂದ್ಸರಿ ಏನೋ ನಡೀತದೆ.
12 ವರ್ಷ.
144 ವರ್ಷಕ್ಕೆ ಮಹಾಕುಂಭಮೇಳ ಅಂತೇಳಿ.
12 ಇಂಟು 12 12.
ಇವತ್ತು ನಮ್ಮ ಹಿಂದೂ ಧರ್ಮದ ಪ್ರತೀತಿಯಂತೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂತೇಳಿ ಗಂಗಾ, ಯಮುನಾ, ಸರಸ್ವತಿ ಸೇರ್ತಕ್ಕಂಥ ಜಾಗ. ನಾವು ನಮ್ಮ ಕುಟುಂಬದ ಸಮೇತ ಹೋಗಿ ಅಲ್ಲಿ ಮಿಂದಿದ್ದೀವಿ. ನಾನು ಒಬ್ಬನಿಗೆ ಒಳ್ಳೇದಾಗಲ್ಲ, ಇಡೀ ಕ್ಷೇತ್ರ ಜನತೆ ಒಳ್ಳೇದಾಗಬೇಕು ಅಂತ ಕೇಳ್ಕೊಂಡಿದ್ದೀನಿ ಭಗವಂತ.
ಮಹಾಶಿವ
ಬೆಳಗಾವಿಯಲ್ಲಿ
ಸರ್, ಬೆಳಗಾವಿಲಿ.
ಬೆಳಗಾವಿನಲ್ಲಿ ಪುಂಡಾಟಿಕೆ ಅವ್ರು ಏನು ಮಾಡಿದ್ರು ಕೂಡ ಅದನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ನಮ್ಮ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ನಮ್ಮ ನಾಯಕರುಗಳಿಗಿದೆ, ಅದನ್ನು ನಿಯಂತ್ರಣ ಮಾಡ್ತಾರೆ.
ಮಹಾಶಿವರಾತ್ರಿ ಜನತೆಗೆ ಹೇಳಿ.
ನಾಡಿನ ಮತ್ತು ಮಾಗಡಿ ಕ್ಷೇತ್ರದ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯವನ್ನು ಕೋರ್ತಾ, ಆ ಭಗವಂತ ಶಿವ, ಶಿವ ಅಂತಂದರೆ ಅವನು ಯಾವಾಗಲೂ ಕೂಡ ನಂಬಿದಂಥ ಭಕ್ತರಿಗೆ ತಕ್ಷಣವೇ ವರ ಕೊಡ್ತಕ್ಕಂಥವನು ಶಿವ. ಹಂಗೆ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯ ವರವನ್ನು ಕೊಟ್ಟು ಎಲ್ಲರ ಬದುಕು ಕೂಡ ಹಸನ ಆಗಲಿ ಈ ಸಂದರ್ಭದಲ್ಲಿ ಅಂತೇಳಿ ಆ ಭಗವಂತ ಪರಮಾತ್ಮನಲ್ಲಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೀನಿ.
ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಉದ್ಭವ ಆಗ್ತಾ ಇದೆ ಸರ್.
ಬೇಸಿಗೆ ಪ್ರಾರಂಭ ಆಗಿದೆ, ಸಮಸ್ಯೆ ಉದ್ಭವ ಆಗ್ತದೆ. ಸಮಸ್ಯೆನ ಎದುರಿಸಲಿಕ್ಕೆ ನಮ್ಮ ಟೀಮು ಸನ್ನದ್ಧವಾಗಿದೆ. ನಿನ್ನೆ ಕೂಡ ನಮ್ಮ ಪುರಸಭಾ ಸದಸ್ಯರುಗಳೆಲ್ಲ ಮೀಟಿಂಗ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಅದನ್ನು ಎದುರಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ನಾನು ಕೂಡ ಅವರೊಟ್ಟಿಗೆ ಇದ್ದೇನೆ. ನಾವು ಎದುರಿಸ್ತೇವೆ ಸಮರ್ಪಕವಾಗಿ ಈ ಬೇಸಿಗೆಯನ್ನು ಕುಡಿಯೋ ನೀರಿನ ವಿಚಾರದಲ್ಲಿ ಎದುರಿಸ್ತಕ್ಕಂಥದ್ದನ್ನು ಮಾಡ್ತೇವೆ.
ಸರ್, ಸರ್ಕಾರದ ಭಾಗ ಇದ್ದೀರಾ, ZPTP ಯಾವಾಗ ಸರ್ ನಡೆಯುವಂಥ ಸಾಧ್ಯತೆ ಇದೆ ಸರ್?
ಅದು ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಬಹುಶಃ ಒಂದು 3-4 ತಿಂಗಳಲ್ಲಿ ZPTP ಆಗ್ಬೋದು ಅಂತಕ್ಕಂಥ ಆಶಾಭಾವನೆಯನ್ನು ಇಟ್ಕೊಂಡಿದ್ದೀವಿ.
ನಿಮ್ಮ DCM ಅವರು ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸಜ್ಜಾಗಿ ಅಂತ ಹೇಳ್ಬಿಟ್ಟು DCM ಅವ್ರು ಹೇಳ್ತಾವ್ರೆ.
ನಾವು ಯಾವಾಗಲೂ ಕೂಡ ಸಜ್ಜಾಗೇ ಇದ್ದೀವಿ. ಅದು ಚುನಾವಣೆ ಬರ್ತದೋ ಹೋಯ್ತದೋ, ಪ್ರತಿನಿತ್ಯ ನಾವು ಜನಸಂಪರ್ಕದಲ್ಲಿದ್ದೇವೆ, ಪ್ರತಿನಿತ್ಯ ನಾವು ಜನಗಳ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅದರಿಂದ ನಾವು ಏನು ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ, ಚುನಾವಣೆಗೆ ಸಜ್ಜಾಗಿದ್ದೇವೆ.
ಸರ್, ಈ ಬಾರಿಯ ಬಜೆಟ್ನಲ್ಲಿ ಸರ್ ಮಾಗಡಿಗೆ ಸಾಕಷ್ಟು ಶಾಶ್ವತವಾದಂಥ ಯೋಜನೆಗಳ ಬಗ್ಗೆ ಏನಾದರೂ?
ಶಾಶ್ವತವಾದಂಥ ಯೋಜನೆಗಳು ಬಡ್ಜೆಟ್ನಲ್ಲಿ ಏನು ಘೋಷಣೆ ಮಾಡಲ್ಲ, ಆದರೆ ನಾನೇನೇನು ಮಾತಾಡಿದ್ದೀನಿ ಅವೆಲ್ಲವನ್ನು ಕೂಡ ಇನ್ನೊಂದು ವರ್ಷದಲ್ಲಿ ಅನುಷ್ಠಾನ ಮಾಡ್ತೀನಿ. ನಾನು ಹಿಂದೆ ಹಲವಾರು ಬಾರಿ ನಿಮ್ಗಳ ಹತ್ರ ಎಲ್ಲ ಚರ್ಚೆ ಮಾಡಿದ್ದೇನೆ, ಅವೆಲ್ಲವನ್ನು ಕೂಡ ಅನುಷ್ಠಾನ ಮಾಡಲಿಕ್ಕೆ ನಾವು ತಯಾರಿದ್ದೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.